ವಿಘ್ನವಿದೂರನೆ ಭವಸಾಗರನೆ ಭವಭಯಹರನೆ ವಿಘ್ನೇಶ್ವರನೆ ಗಣಗಳಿಗೊಡೆಯನೆ ಸಿದ್ಧಿವಿನಾಯಕ.
70ರ ವಯಸ್ಸಿನ ಸುಬ್ರಹ್ಮಣ್ಯ ಹೆಗಡೆ ಅಬ್ಳಿಯವರು ಅವರ ಎಳವೆಯ ಏರು ತಾರುಣ್ಯದಲ್ಲಿ ಬರೆದ ಕಾದಂಬರಿಗಳನ್ನು ಒಂದರ ಮೇಲೆ ಒಂದರಂತೆ ಪ್ರಕಟಿಸುತ್ತಿದ್ದಾರೆ. ಶೋಷಿತರ ಪರವಾಗಿ ಇಷ್ಟು ಆರ್ದ್ರವಾಗಿ ಬರೆದವರು ಅಪರೂಪ. ಅಬ್ಳಿ ಹೆಗಡೆ ಅವರ ಉತ್ಸಾಹ ಎಲ್ಲರಿಗೂ ಮಾದರಿಯಾಗಲಿ ಎಂದು ಚಿಂತಕ, ಕಾದಂಬರಿಕಾರ ಡಾಕ್ಟರ್ ಗಜಾನನ್ ಶರ್ಮಾ ಹೇಳಿದ್ದಾರೆ. ಅವರು ಹೊನ್ನಾವರ ತಾಲೂಕಿನ ಬೀರನಗೋಡಿನ ಅಬ್ಳಿ ಹೆಗಡೆಯವರ ಮನೆಯಂಗಳದಲ್ಲಿ ಕಣಿವೆ ಪ್ರಕಾಶನ ಬೆಂಗಳೂರು ಮತ್ತು ಕಲರ್ಫುಲ್ ಫಿಕ್ಸ್ ಇವರ ಸಹಯೋಗದಲ್ಲಿ ನಡೆದ ಅಮ್ನೋರು ಕೃತಿ ಬಿಡುಗಡೆಗೊಳಿಸಿ ಮಾತನಾಡಿದರು.
ಈ ಶ್ರೀಸಾಮಾನ್ಯ ಭಾವ ಇದೆಯಲ್ಲ ಹೆಗಡೆಯವರಲ್ಲಿ, ಅವರು ಹಾಗಾಗಿ ಇನ್ನು ಅವರ ಯಾಜಿಯವರು ಹೇಳಿದಾಗೆ ಅವರ ಸಾಹಿತ್ಯಕ್ಕಿರುವ ಪೊಟೆನ್ಷಿಯಲ್ ಏನಿದೆ, ಅದರ ಸಾಮರ್ಥ್ಯ ಏನಿದೆ, ಅದರಿಂದ ಅವರು ಇನ್ನೂ ಹೆಚ್ಚು ಎತ್ತರಕ್ಕೆ ಹೋಗ್ಬೋದು. ಯಾವುದರಲ್ಲಿ? ಹೆಸರಿನಲ್ಲಿ. ಆದರೆ ಹೆಗಡೆಯವರು ಮಾತ್ರ ಹೀಗೆ ಶ್ರೀಸಾಮಾನ್ಯ ಭಾವದಲ್ಲೇ ಇರ್ತಾರೆ. ಆ ಇರುವಂಥ ಗುಣ ಅವರಲ್ಲಿ ಇದೆ. ಇಲ್ಲದಿದ್ದರೆ 40 ವರ್ಷ ನಾನು ಬರೆದಿದ್ದನ್ನು ನಾನು ಪ್ರಕಟ ಆದ್ರೇನು ಆಗದಿದ್ದರೇನು, ಅವ್ರು ಹೇಳಿದ್ರಲ್ಲ ಆ ಪ್ರತಿಕ್ರಿಯೆಯನ್ನು ಸೂಚಿಸದೇ ಇರುವಂಥ ಸಮಾಜದಲ್ಲಿ ನಡೆಯುವಂಥ ಎಲ್ಲ ಸಂಘರ್ಷಗಳನ್ನು ಇದನ್ನು ಗುರುತಿಸಿದರು. ಅದಕ್ಕೆಲ್ಲರೂ ಪ್ರತಿಕ್ರಿಯೆ ಕೊಡಲೇಬೇಕು ಅಂತಿಲ್ಲ. ಒಂದಿಷ್ಟು ಜನ ಸುಮ್ಮನಿರೋದು ವಾಸಿ. ಈಗ ನೋಡಿ ನೀವು, ನಾವು ಏನಾಗ್ತಾ ಇದೆ ಈ ಫೇಸ್ಬುಕ್ಕಲ್ಲಿ ಏನೋ ಒಂದು ಘಟನೆ ನಡೆಯುತ್ತೆ, ಆ ಘಟನೆ ನಡೀತಿದ್ದ ಹಾಗೆ ಎಲ್ಲರೂ ಪ್ರತಿಕ್ರಿಯೆ ಕೊಡ್ತೀವಿ. ಏನು ನಾವೆಲ್ಲ ಅಲ್ಲಿ ಎಂತಹ ಒಂದು ಏನು ಹೇಳಬೇಕು, ಸಜ್ಜನರಾಗ್ಬಿಡ್ತೀವಿ ಅಂತಂದರೆ ನಾವ್ಯಾರೂ ಅಂಥದ್ದೇನೂ ಮಾಡೇ ಇಲ್ವೇನೋ ಅನ್ನೋ ಹಾಗೆ ನಾವಲ್ಲಿ ಬರಿತಾ ಹೋಗ್ತೀವಿ. ಆ ಘಟನೆ ಸತ್ಯ ಇರ್ಬೋದು ಸುಳ್ಳು ಇರ್ಬೋದು ಅನ್ನೋದು ಕೂಡ ಯೋಚನೆ ಮಾಡಲ್ಲ.
ಅತಿಥಿಗಳಾದ ವಿಮರ್ಶಕ ಮಹಾಬಲಮೂರ್ತಿ ಕೊಡ್ಲಕೆರೆ ಮಾತನಾಡಿ, ಅರ್ಧ ಶತಮಾನದ ಹಿಂದೆ ಬರೆದ ಕೃತಿಯಾದರೂ ಇಂದಿಗೂ ಪ್ರಸ್ತುತವೆನಿಸುವ ಕೃತಿ ಅಮ್ಮನೂರು. ಈ ಕೃತಿ ಕಾಡನ್ನ, ನಾಡನ್ನ, ಹಲವರ ಒಳ ಸಂಘರ್ಷವನ್ನ, ಉನ್ನತರ ಲಂಪಟತನವನ್ನ ಚೆನ್ನಾಗಿ ನಿರೂಪಿಸಿದೆ. ಅವರಿಂದ ಇನ್ನಷ್ಟು ಕೃತಿಗಳು ಹೊರಬರಲಿ ಎಂದರು.
ಈಗ ಬದುಕಿನ ಸಂದರ್ಭದಲ್ಲಿ ಹೆಣ್ಣು ಗಂಡು ಹೀಗೆ ಅನೇಕ ರೀತಿಯಲ್ಲಿ ನಾವು ಹೇಳ್ತಾ ಹೋಗ್ಬೋದು. ಎರಡೆರಡು, ಆ ಎರಡರ ನಡುವೆಯೇ ಈಗ ದೈವ ಅಥವಾ ದೆವ್ವ ಇವು ಕೂಡ ಆ ಎರಡರ ನಡುವೆಯೇ ನಡೆಯುವಂಥದ್ದು. ಹಾಗೆ ನಾವು ಅಭಿಪ್ರಾಯಗಳನ್ನು ಸಂಗ್ರಹಿಸ್ಕೊಂಡು ಹೋದಾಗಲೂ ಒಬ್ಬ ಟಾಲ್ಸ್ಟಾಯ್ ಗ್ರೇಟ್ ಅಂತ ಹೇಳ್ತಾರೆ, ಇನ್ನೊಬ್ಬ ಇಲ್ಲ ದಾಸ್ತೋವಸ್ಕಿ ಅವನೇ ಗ್ರೇಟ್. ಅಲ್ಲಿ ದಾಸ್ತೋವಸ್ಕಿ ಹೇಳೋದಾಗಲಿ ಅಥವಾ ಟಾಲ್ಸ್ಟಾಯ್ ಹೇಳೋದಾಗಲಿ ಯಾವ ಅಂತರ ಇರೋದಿಲ್ಲ ಜಾಸ್ತಿಯಾಗಿ. ಟಾಲ್ಸ್ಟಾಯ್ ಏನು ಹೇಳ್ತಾನೆ, ಈ ಎಲ್ಲ ಕುರೂಪಗಳ ನಡುವೆ ನಾನು ಎಲ್ಲಿ ಒಂದು ನನ್ನ ಸಣ್ಣ ಸ್ಥಳವನ್ನು ಒಂದು ಒಳ್ಳೆಯ ಹೂಬಳ್ಳಿಗಾಗಿ ಆರಿಸ್ಕೊಳ್ಳಿ ಅಂತ ಅವನು ಹುಡುಕ್ತಾ ಇರ್ತಾನೆ. ಅದು ಟಾಲ್ಸ್ಟಾಯ್ ಮನಸ್ಸು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಪತ್ರಕರ್ತ ಎಲ್.ಎಸ್. ಶಾಸ್ತ್ರಿ ಮಾತನಾಡಿ, ಹೆಗಡೆಯವರಲ್ಲಿರುವ ಬಂಡಾಯ ಮನೋಧರ್ಮವನ್ನು ಈ ಕೃತಿಯಲ್ಲಿ ಕಾಣಬಹುದಾಗಿದೆ ಎಂದರು.
ನಾನು ಫೇಸ್ಬುಕ್ಕಲ್ಲಿ ಅವರ ಬರಹಗಳನ್ನು ಗಮನಿಸ್ತಾ ಬಂದೆ. ಅಬ್ಳಿ ಹೆಗಡೆಯವರದ್ದು ಕವನಗಳು ಬಂದು ಹನಿಗವನಗಳು ಭಾಳ ಸೂಕ್ಷ್ಮವಾದ ತೀಕ್ಷ್ಣವಾದ ಹನಿಗವನಗಳು ಅವರು ಬರೀತಾರೆ. ಹಾಗೆಯೇ ಗುಂದ ಮತ್ತು ಅಮ್ನೋರು ಸಹ ಅದರೊಳಗೆ ಭಾಗಶಃ ಬಂದಿದೆ. ಇವನ್ನೆಲ್ಲ ನೋಡಿದಾಗ ಅವು ಪ್ರಕಟವಾಗಬೇಕು ಅಂತ ಅನ್ನಿಸ್ತು ನನಗೆ. ಓದುಗರ ಕೈಗೆ ಇವು ಹೋಗಬೇಕು, ಕೇವಲ ಫೇಸ್ಬುಕ್ಕಲ್ಲೇ ನಾಲ್ಕು ಮಂದಿ ಓದಿದರೆ ಸಾಲದು ಅಂತ ಅವರಿಗೆ ಒತ್ತಾಯ ಮಾಡಿ ಅಂತೂ ಪ್ರಕಟಣೆಗೆ ಅವನ್ನೆಲ್ಲ ಅಣಿಗೊಳಿಸುವ ಕೆಲಸವನ್ನು ಮಾಡಿದೆ. ನಿಜ, ನಾನು ಅಬ್ಳಿ ಹೆಗಡೆಯವರು ಒಬ್ಬರನ್ನೇ ಅಲ್ಲ, 300-400 ಬರಹಗಾರರ ಪುಸ್ತಕಗಳು ಹೊರಗೆ ಬರುವುದಕ್ಕೆ ನೆರವಾಗಿದ್ದೇನೆ. ಕಾರಣ ಏನು ಅಂದರೆ, ನನ್ನ ಹಿರಿಯರು ನನ್ನನ್ನು ಬೆಳೆಸಿದ್ದಾರೆ. ಹಿರಿಯರಾದ ನಾವು ನಮ್ಮ ಮುಂದಿನವರನ್ನು ಬೆಳೆಸಬೇಕಾದ್ದು, ಇತರರನ್ನು ಬೆಳೆಸಬೇಕಾದ್ದು ನಮ್ಮ ಕರ್ತವ್ಯ, ನಮ್ಮ ಧರ್ಮ ಅಂತ ನನ್ನ ಭಾವನೆ. ನಾನು ಬೇಂದ್ರೆಯವರಂತಹ ದಿಗ್ಗಜರಿಂದ ದೀಕ್ಷೆಯನ್ನು ಪಡೆದವನು. ಅನಕ್ರ, ಬೇಂದ್ರೆ, ಕಾಯ್ಕಿಣಿ, ಯಕ್ಕುಂಡಿ, ಅಕ್ಬರ್ ಅಲಿ, ಬಿ.ಎಚ್. ಶ್ರೀಧರ್ ಇವರೆಲ್ಲ ನಮ್ಮನ್ನು ಬೆಳೆಸಿದ್ದು, ಪ್ರೋತ್ಸಾಹ ಕೊಟ್ಟು. ಪಾಂಡೇಶ್ವರರು ವಿಶೇಷವಾಗಿ, ಏ ಚಲೋ ಬರೀತಿ ಲಕ್ಷ್ಮೀನಾರಾಯಣ ಬರೀ.
ಹಿರಿಯ ಸಾಹಿತಿ ಉದಯಕುಮಾರ್ ಹಬ್ಬು, ಕೃಷ್ಣಮೂರ್ತಿ ಹೆಬ್ಬಾರ್, ಕಲ್ಲಚ್ಚು ಪ್ರಕಾಶನದ ಮಹೇಶ್ ನಾಯ್ಕ್ ಮೊದಲಾದವರು ಅಬ್ಳಿ ಹೆಗಡೆಯವರ ಸರಳ ಸಹೃದಯ ವ್ಯಕ್ತಿತ್ವ ಮತ್ತು ಕೃತಿಯ ವೈಶಿಷ್ಟ್ಯಗಳ ಕುರಿತು ಪ್ರಸ್ತಾಪಿಸಿದರು. ಅಂಕಣಕಾರ ನಾರಾಯಣಯಾಜಿ ಸಾಲೆಬೈಲ್ ಕೃತಿಯ ವಿಶ್ಲೇಷಣಾತ್ಮಕ ಪರಿಚಯ ಮಾಡಿದರು. ಹೆಗಡೆಯವರ ಅಳಿಯ ವಾದಿರಾಜ್ ಮಯ್ಯ ರಚಿಸಿದ ಮುಖಪುಟ ವಿನ್ಯಾಸ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಕಲರ್ಫುಲ್ ಫಿಕ್ಸ್ನ ರವೀಂದ್ರ ಹೆಗಡೆ ಉಪಸ್ಥಿತರಿದ್ದರು. ಕೃತಿಕಾರ ಅಬ್ಳಿ ಹೆಗಡೆ ಅವರು ಎಲ್ಲರನ್ನ ಸ್ವಾಗತಿಸಿ ವಂದಿಸಿದರು. ಶ್ರೀನಿಧಿ ಹೆಗಡೆ ಪ್ರಾರ್ಥನೆ ಹಾಡಿದರು. ಉಪನ್ಯಾಸಕ ಪ್ರಶಾಂತ್ ಹೆಗಡೆ ಮೂಡಲಮನೆ ಸೊಗಸಾಗಿ ಕಾರ್ಯಕ್ರಮ ನಿರ್ವಹಿಸಿದರು. ಸಾಹಿತ್ಯಾಸಕ್ತರು ಮತ್ತು ಹೆಗಡೆಯವರ ಬಂಧುಗಳು ಉಪಸ್ಥಿತರಿದ್ದರು.